ಸಾಧಾರಣ ಕಾಲದ ಎರಡನೆಯ ಸೋಮವಾರ. ಮೊದಲನೆಯ ಸಮುವೇಲನ ಗ್ರಂಥದಿಂದ ವಾಚನ. ಆಗ ಸಮುವೇಲನು, ಅದಿರಲಿ, ಸರ್ವೇಶ್ವರ ಕಳೆದ ರಾತ್ರಿ ನನಗೆ ಹೇಳಿದ್ದನ್ನು ತಿಳಿಸುತ್ತೇನೆ ಕೇಳು ಎಂದನು. ಅವನು ಹೇಳು ಎನ್ನಲು ಸಮುವೇಲನು, ನೀನು ನಿನ್ನ ದೃಷ್ಟಿಯಲ್ಲಿ ಅಲ್ಪನಾಗಿದ್ದರೂ ಸರ್ವೇಶ್ವರ ನಿನಗೆ ಇಸ್ರಾಯೇಲರಲ್ಲಿ ರಾಜಾಭಿಷೇಕ ಮಾಡಿದ್ದರಿಂದ ನೀನು ಎಲ್ಲಾ ಕುಲಗಳಿಗೆ ಶಿರಸ್ಸಾದೆ. ಅವರು ನಿನಗೆ ಹೊರಟು ಹೋಗಿ ದುಷ್ಟರಾದ ಅಮಾಲೇಕ್ಯರೊಡನೆ ಯುದ್ಧ ಮಾಡಿ ಅವರೆಲ್ಲರನ್ನೂ ಸಂಪೂರ್ಣವಾಗಿ ನಾಶ ಮಾಡು ಎಂದು ಹೇಳಿದರು. ಆದರೆ ನೀನು ಸರ್ವೇಶ್ವರನ ಮಾತು ಕೇಳದೆ ಕೊಳ್ಳೆಗಾಗಿ ಮನಸೋತು ಅವರಿಗೆ ದ್ರೋಹ ಮಾಡಿದ್ದೇಕೆ ಎಂದನು. ಆಗ ಸೌಲನು ಸಮುವೇಲನಿಗೆ, ಏನು, ನಾನು ಸರ್ವೇಶ್ವರನ ಮಾತನ್ನು ಕೇಳಲಿಲ್ಲವೇ? ಅವರು ಕಳುಹಿಸಿದಲ್ಲಿಗೆ ಹೋಗಿ ಅಮಾಲೇಕ್ಯರನ್ನೆಲ್ಲ ಸಂಹರಿಸಿ ಅವರ ಅರಸನಾದ ಅಗಾಗನನ್ನು ಹಿಡಿದು ತಂದೆ. ಆದರೆ ಜನರು ಸಂಪೂರ್ಣವಾಗಿ ಸಂಹರಿಸಬೇಕಾದ ಕೊಳ್ಳೆಯಲ್ಲಿ ಉತ್ತಮವಾದ ಕುರಿ ದನಗಳನ್ನು ನಿಮ್ಮ ದೇವರಾದ ಸರ್ವೇಶ್ವರನಿಗೆ ಗಿಲ್ಗಾಲಿನಲ್ಲಿ ಬಲಿಯರ್ಪಣೆ ಮಾಡುವುದಕ್ಕಾಗಿ ಉಳಿಸಿ ತಂದರು ಎಂದು ಉತ್ತರ ಕೊಟ್ಟನು. ಅದಕ್ಕೆ ಸಮುವೇಲನು ಇಂತೆಂದನು, ವಿಧೇಯತೆಯನ್ನು ಮೆಚ್ಚುವಷ್ಟು ಬಲಿಹೋಮಗಳನ್ನು ಮೆಚ್ಚುತ್ತಾರೆಯೇ ಸರ್ವೇಶ್ವರ? ಇಲ್ಲ, ಬಲಿಯರ್ಪಣೆಗಿಂತ ಆಜ್ಞಾಪಾಲನೆ ಶ್ರೇಷ್ಠ, ಟಗರುಗಳ ಕೊಬ್ಬಿಗಿಂತ ವಿಧೇಯತೆ ವಿಶಿಷ್ಟ. ತಂತ್ರ ಮಂತ್ರಗಳಷ್ಟೇ ಕೆಟ್ಟದ್ದು ಪ್ರತಿಭಟನೆ, ಕಳ್ಳ ಭಕ್ತಿಗೂ ವಿಗ್ರಹಾರಾಧನೆಗೂ ಸಮಾನ ಹಠಮಾರಿತನ. ನೀ ತಳ್ಳಿಬಿಟ್ಟೆ ಸರ್ವೇಶ್ವರನ ಆದೇಶವನ್ನು, ತಳ್ಳಿಬಿಟ್ಟರವರು ನಿನ್ನ ಅರಸುತನವನ್ನು ಎಂದು ನುಡಿದನು. ಪ್ರಭುವಿನ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಸನ್ಮಾರ್ಗ ಹಿಡಿದವನಿಗೆ ಪರಮ ಜೀವೋದ್ಧಾರವನ್ನು, ನಿನ್ನ ಬಲಿಯರ್ಪಣೆಯನ್ನು ನಾ ತಪ್ಪೆಣಿಸುತ್ತಿಲ್ಲ. ನನ್ನ ಮುಂದಿವೆ ಸತತ ನಿನ್ನ ದಹನ ಬಲಿಗಳೆಲ್ಲ. ನಾ ಕೋರುವುದು ನಿನ್ನ ಮನೆಯ ಹೋರಿಗಳನ್ನಲ್ಲ, ನಾ ಬಯಸುವುದು ನಿನ್ನ ಮಂದೆಯ ಹೋತಗಳನ್ನಲ್ಲ. ಶ್ಲೋಕ. ಸನ್ಮಾರ್ಗ ಹಿಡಿದವನಿಗೆ ಪರಮ ಜೀವೋದ್ಧಾರವನ್ನು. ನನ್ನ ವಿಧಿಗಳ ಪಠಿಸುವ ಹಕ್ಕು ನಿಮಗೆಂತು? ನನ್ನ ನಿಬಂಧನೆಗಳ ನೀವು ಜಪಿಸುವುದೆಂತು? ನನ್ನ ಮಾತುಗಳನ್ನು ನೀವು ತಾತ್ಸಾರ ಮಾಡುತ್ತೀರಿ, ನನ್ನ ತಿದ್ದುಪಾಠಗಳನ್ನು ನೀವು ಧಿಕ್ಕರಿಸುತ್ತೀರಿ. ಶ್ಲೋಕ. ಸನ್ಮಾರ್ಗ ಹಿಡಿದವನಿಗೆ ಪರಮ ಜೀವೋದ್ಧಾರವನ್ನು. ನೀವು ಇದನ್ನೆಲ್ಲ ಮಾಡಿದರೂ ನಾ ಮೌನಿಯನ್ನೆನ್ನುವಿರ, ನಾ ಕೂಡ ನಿಮ್ಮಂಥವನು ಎಂದುಕೊಂಡಿರ.
ಧನ್ಯವಾದದ ಬಲಿ ಅರ್ಪಿಸುವವನೇ ನನಗೆ ಸನ್ಮಾನಿತನು. ಸನ್ಮಾರ್ಗ ಹಿಡಿಯುವವನಿಗೆ ತೋರುವೆ ಪರಮ ಜೀವೋದ್ಧಾರವನ್ನು. ಶ್ಲೋಕ. ಸನ್ಮಾರ್ಗ ಹಿಡಿದವನಿಗೆ ಪರಮ ಜೀವೋದ್ಧಾರವನ್ನು. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಪ್ರಭುವಿಗಾಗಿ ಎನ್ನ ಮನ ಕಾದಿದೆ, ಆತನ ವಾಕ್ಯದಲ್ಲಿ ನಂಬಿಕೆ ನನಗಿದೆ. ಹಲ್ಲೆಲೂಯ. ಮಾರ್ಕನು ಬರೆದ ಶುಭ ಸಂದೇಶದಿಂದ ವಾಚನ. ಯೊವಾನ್ನನ ಶಿಷ್ಯರು ಮತ್ತು ಫರಿಸಾಯರು ಉಪವಾಸ ವ್ರತವನ್ನು ಕೈಗೊಂಡಿದ್ದ ಒಂದು ಸಂದರ್ಭದಲ್ಲಿ ಕೆಲವು ಜನರು ಯೇಸುವಿನ ಬಳಿಗೆ ಬಂದರು. ಅವರು, ಯೊವಾನ್ನನ ಶಿಷ್ಯರು ಮತ್ತು ಫರಿಸಾಯರ ಶಿಷ್ಯರು ಉಪವಾಸ ವ್ರತವನ್ನು ಕೈಗೊಳ್ಳುತ್ತಾರೆ, ಆದರೆ ನಿನ್ನ ಶಿಷ್ಯರೇಕೆ ಹಾಗೆ ಮಾಡುವುದಿಲ್ಲ ಎಂದು ಕೇಳಿದರು. ಅದಕ್ಕೆ ಯೇಸು, ಮಧುವಣಿಗನು ಜೊತೆಯಲ್ಲಿ ಇರುವಾಗ ಅವನ ಆಪ್ತರು ಉಪವಾಸ ಮಾಡುವುದುಂಟೆ? ಖಂಡಿತವಾಗಿಯೂ ಇಲ್ಲ. ಅವನು ತಮ್ಮ ಜೊತೆಯಲ್ಲಿರುವಷ್ಟು ಕಾಲ ಅವರು ಉಪವಾಸ ಮಾಡಲಾಗದು. ಮಧುವಣಿಗನು ಅವರಿಂದ ಅಗಲಬೇಕಾಗುವ ಕಾಲ ಬರುವುದು, ಆಗ ಅವರು ಉಪವಾಸ ಮಾಡುವರು. ಹಳೆಯ ಅಂಗಿಗೆ ಹೊಸ ಬಟ್ಟೆಯ ತೇಪೆಯನ್ನು ಯಾರೂ ಹಾಕುವುದಿಲ್ಲ. ಹಾಕಿದ್ದಲ್ಲಿ ಹೊಸ ತೇಪೆಯು ಅಂಗಿಯನ್ನು ಹಿಂಜುವುದರಿಂದ ಹರಕು ಹೆಚ್ಚಾಗುತ್ತದೆ. ಅಂತೆಯೇ ಹಳೆಯ ಬುದ್ದಲಿಗಳಲ್ಲಿ ಹೊಸ ಮದ್ಯವನ್ನು ಯಾರೂ ತುಂಬಿ ಬಿಡುವುದಿಲ್ಲ. ತುಂಬಿಬಿಟ್ಟರೆ ಅದರಿಂದ ಬುದ್ದಲಿಗಳು ಬಿರಿಯುತ್ತವೆ. ಮದ್ಯವು ಮತ್ತು ಬುದ್ದಲಿಗಳು ಎರಡೂ ನಷ್ಟವಾಗುತ್ತವೆ. ಆದುದರಿಂದ ಹೊಸ ಮದ್ಯವನ್ನು ಹೊಸ ಬುದ್ದಲಿಗಳಲ್ಲೇ ತುಂಬಿಡಬೇಕು ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಹರ್ಷ ಹೃದಯ ಉಳ್ಳವನಿಗೆ ಆರೋಗ್ಯ, ಆರೋಗ್ಯ. ಸತ್ಯದಲ್ಲಿ ಸಂತೋಷಿಸುವನಿಗೆ ಆರೋಗ್ಯ, ಆರೋಗ್ಯ. ಹರ್ಷ ಹೃದಯ ಉಳ್ಳವನಿಗೆ ಆರೋಗ್ಯ, ಆರೋಗ್ಯ. ಸತ್ಯದಲ್ಲಿ ಸಂತೋಷಿಸುವನಿಗೆ ಆರೋಗ್ಯ, ಆರೋಗ್ಯ. ಕರ್ತನಲ್ಲಿ ಜೀವಿಸಿದರೆ ಆರೋಗ್ಯವು, ವಾಕ್ಯವನ್ನು ಧ್ಯಾನಿಸಿದರೆ ಆರೋಗ್ಯವು. ಆರೋಗ್ಯ, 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 ಆರೋಗ್ಯ.
ಸವಿ ಮಾತಿನಿಂದ ಮನಸ್ಸಿಗೆ ನೆಮ್ಮದಿ, ಅದು ಆತ್ಮಕ್ಕೆ ಸಿಹಿ, ಎಲುಬಿಗೆ ಕ್ಷೇಮ. ಸವಿ ಮಾತಿನಿಂದ ಮನಸ್ಸಿಗೆ ನೆಮ್ಮದಿ, ಅದು ಆತ್ಮಕ್ಕೆ ಸಿಹಿ, ಎಲುಬಿಗೆ ಕ್ಷೇಮ. ದೇವರಿಗೆ ಭಯಪಡುವವನಿಗೆ ಆರೋಗ್ಯವು, ಕೆಟ್ಟದನ್ನು ತೊರೆದು ಬಿಡುವವನಿಗೆ ಸಂತೋಷವು. ಇದರಿಂದ ದೇಹಕ್ಕೆ ಆರೋಗ್ಯವು, ಎಲುಬಿಗೆ ಸಾರವು. ಇದರಿಂದ ದೇಹಕ್ಕೆ ಆರೋಗ್ಯವು, ಎಲುಬಿಗೆ ಸಾರವು. ಹರ್ಷ ಹೃದಯ ಉಳ್ಳವನಿಗೆ ಆರೋಗ್ಯ, ಆರೋಗ್ಯ. ತಂದೆ ಮಾತುಗಳನ್ನು ಆಲಿಸುವವನಿಗೆ ಸಂತೋಷ, ಹೃದಯದಲ್ಲಿ ಇಟ್ಟುಕೊಳ್ಳುವವನಿಗೆ ಸಂತೋಷ. ತಂದೆ ಮಾತುಗಳನ್ನು ಆಲಿಸುವವನಿಗೆ ಸಂತೋಷ, ಹೃದಯದಲ್ಲಿ ಇಟ್ಟುಕೊಳ್ಳುವವನಿಗೆ ಸಂತೋಷ. ಅವುಗಳ ಪ್ರಕಾರ ಜೀವಿಸುವವನಿಗೆ ಜೀವವು. ದೇವರ ವಾಕ್ಯಗಳೇ ಮನುಷ್ಯರಿಗೆಲ್ಲ ಆಧಾರವು. ಇದರಿಂದ ದೇಹಕ್ಕೆ ಆರೋಗ್ಯವು, ಎಲುಬಿಗೆ ಸಾರವು. ಇದರಿಂದ ದೇಹಕ್ಕೆ ಆರೋಗ್ಯವು, ಎಲುಬಿಗೆ ಸಾರವು. ಹರ್ಷ ಹೃದಯ ಉಳ್ಳವನಿಗೆ ಆರೋಗ್ಯ, ಆರೋಗ್ಯ.
ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿದರೆ ಅನಾರೋಗ್ಯ. ಒಬ್ಬರ ಮೇಲೊಬ್ಬರು ಚಾಡಿ ಹೇಳಿದರೆ ಅನಾರೋಗ್ಯ. ಇನ್ನೊಬ್ಬರ ಮನಸ್ಸಿಗೆ ನೋವು ಉಂಟು ಮಾಡಿದರೆ ಅನಾರೋಗ್ಯ. ಇದೇ ಇದೇ ರೋಗದ ರಹಸ್ಯವು. ಇದೇ ಇದೇ ರೋಗಕ್ಕೆ ಮೂಲ ಕಾರಣ. ಹರ್ಷ ಹೃದಯ ಉಳ್ಳವನಿಗೆ ಆರೋಗ್ಯ, ಆರೋಗ್ಯ. ಸತ್ಯದಲ್ಲಿ ಸಂತೋಷಿಸುವನಿಗೆ ಆರೋಗ್ಯ, ಆರೋಗ್ಯ.